Akashvani.
ಮಲ್ನಾಡಡ್ಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು.
Mysuru brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ mysuru ಉಮೇಶ್.
Mysore silk ಕುರಿತು ಮಾಹಿತಿ ನೀಡಲಿದ್ದಾರೆ ಕೆಎಸ್ಐಸಿಯ ನಿವೃತ್ತ ಮುದ್ರಣ ವಿನ್ಯಾಸಕರಾದ ತಾರು ನಟರಾಜ.
Mysore ಸೀಮೆ ಹೆಣ್ಣು ನೋಡು, ಇವಳ್ mysuru reshme ಸೀರೆ ನೋಡು.
Mysore silk ಅಂತಕ್ಕಂಥದ್ದು ವಿಶ್ವವಿಖ್ಯಾತ ಪ್ರಾಡಕ್ಟ್ ಆಗಿದೆ. ಇದು 1912ರಲ್ಲಿ ಕೃಷ್ಣರಾಜ ಒಡೆಯರವರು ಸ್ಥಾಪನೆ ಮಾಡಿದ್ದು. ಅವರು ಅರಮನೆಗೋಸ್ಕರ ಸೀರೆಗಳನ್ನ ತಯಾರು ಮಾಡೋದಕ್ಕೋಸ್ಕರ ಇದನ್ನು ಓಪನ್ ಮಾಡಿದ್ರು. 1980ನೇ ಇಸ್ವಿನಲ್ಲಿ ಇದು KSIC ಅಂತ ಕಾರ್ಪೊರೇಷನ್ ಆಯ್ತು. ಅದುವರೆಗೆ ಅದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಸೇರಿತ್ತದು. ಈ mysuru silk ಏನಕ್ಕೆ ಫೇಮಸ್ ಅಂದ್ರೆ ಅದರ ಸೀರೆಗಳಿಗೆ ಅದರ ಬಟ್ಟೆ ಕ್ರೇಪ್ ಸಿಲ್ಕ್ ಅಂದ್ಬಿಟ್ಟು, ಕ್ರೇಪ್ ಅಂತಕ್ಕಂಥದ್ದು ಒಂದು ವೀವಿಂಗಿನ ಒಂದು ಶೈಲಿ ಅದು ಕ್ರೇಪ್. ಈ ಜಾರ್ಜೆಟ್ ಇದೆಯಲ್ಲ, ಅದು ಒಂದು ವೀವಿಂಗ್ ಶೈಲಿ. ಈ ಕ್ರೇಪ್ ಸಿಲ್ಕ್ ನಲ್ಲಿ ಏನಪ್ಪಾ ಅಂದ್ರೆ 2300 ಟ್ವಿಸ್ಟ್ ಪರ್ ಮೀಟರ್ ಇರ್ತೈತೆ ಅದು. ಹೈವಿ ಟ್ವಿಸ್ಟೆಡ್ ಯಾರ್ನ ಉಪಯೋಗಿಸ್ತಾರೆ. ವಾರ್ಪ್ಗೆ ಟ್ವಿಸ್ಟೆಡ್ ಇಲ್ಲದೆ ಇರ್ತಕ್ಕಂಥದ್ದನ್ನ ಉಪಯೋಗಿಸ್ತಾರೆ, ವಾರ್ಪು ವಿತೌಟ್ ಟ್ವಿಸ್ಟ್. ಲೆಫ್ಟ್ಗೆ ಮಾತ್ರ ಹೈವಿ ಟ್ವಿಸ್ಟೆಡ್ ಇದನ್ನ ಉಪಯೋಗಿಸ್ತಾರೆ. ಈ ಜರಿ ಉಪಯೋಗಿಸ್ತಾರಲ್ಲ, ಈ ಜರಿ ಸೂರತ್ ಇಂದ ನಾವು ಟೆಂಡರ್ ಕರೆದು ಸೂರತ್ ಇಂದ ತಗೊಂಡ್ ಬರ್ತೀವಿ. 100 ಗ್ರಾಮ್ ಜರಿ ತಗೊಂಡ್ರೆ ನಾವು 33 ಗ್ರಾಮು ಸಿಲ್ಕ್ ಇರ್ತೈತೆ ಅದರಲ್ಲಿ. ಅದು ಸಿಡ್ಲುಘಟ್ಟ ಸಿಲ್ಕೆ ಆಗ್ಬೇಕದು. ಸಿಡ್ಲುಘಟ್ಟ ಸಿಲ್ಕ್ ಅಂದ್ರೆ ಅದು ಅತಿ ಶ್ರೇಷ್ಠವಾದ ಸಿಲ್ಕ್ ಅದು. ಅದನ್ನ 22 to 28 ಡಿನಿಯರ್ ನಲ್ಲಿ ಇರ್ತೈತೆ. ಡಿನಿಯರ್ ಅಂದ್ರೆ ಥಿಕ್ನೆಸ್ ಆಫ್ the yarn. ಅದರಲ್ಲಿ 65% ಸಿಲ್ವರ್ ಇರುತ್ತೆ, ಮತ್ತೆ 0.65% ಗೋಲ್ಡ್ ಇರುತ್ತೆ ಅದರಲ್ಲಿ. ಅಂದ್ರೆ ಈ ಸಿಲ್ಕ್ ಒಳಗಡೆ ಸಿಲ್ಕ್ ಇರ್ತೈತಲ್ಲ, ಒಳಗಡೆ ಆ ಥ್ರೆಡ್ ಒಳಗಡೆ ಸಿಲ್ಕ್ ಇರ್ತೈತೆ, ಅದು 33 ಗ್ರಾಮ್ ಇರ್ತೈತೆ ಪರ್ 100 ಗ್ರಾಮ್. 65% ಸಿಲ್ವರ್ ಇರುತ್ತಲ್ಲ, ಆ ಸಿಲ್ವರ್ನ ಟೇಪ್ ತರ ಮಾಡ್ಕೊಂಡು ಆ ಯಾರ್ನ್ ಮೇಲೆ ಸುತ್ತುತ್ತಾರೆ. ಆ ಸಿಲ್ವರ್ ಟೇಪ್ಡ್ ಯಾರ್ನ 0.65 ಗೋಲ್ಡ್ ಇದರಲ್ಲಿ ಅದನ್ನ ಎಲೆಕ್ಟ್ರೋಪ್ಲೇಟಿಂಗ್ ಮಾಡ್ತಾರೆ. ಸೂರತ್ನಲ್ಲಿ ಆಗುತ್ತೆ ಇದು. ಸಿಲ್ಕು ಮುಖ್ಯವಾಗಿ ನಮಗೆ ಟಿ ನರಸೀಪುರದ ಒಂದು ಯೂನಿಟ್ ಇದೆ ನಮ್ದು, KSIC unit, ಅಲ್ಲಿಂದ ಬರುತ್ತೆ. ಸಾಲದಲ್ಲಿ ಹೊರಗಡೆಯಿಂದನೂ ನಾವು ಕೊಂಡ್ಕೊಳ್ತೀವಿ. ಮತ್ತೆ ಈ ಸಾಫ್ಟ್ ಸಿಲ್ಕ್ ಇದೆಯಲ್ಲ, ಕಾಂಜೀವರಮ್ಮು, ಧರ್ಮಾವರಮ್ಮು, ಬನಾರಸ್ ಸೀರೆಗಳ ವ್ಯತ್ಯಾಸಕ್ಕೂ ಏನಪ್ಪಾ ಅಂದ್ರೆ ಡಿಫರೆನ್ಸು, ಅವರು ಯಾರನ್ನ ಅಂದ್ರೆ ದಾರನ ಅವರು ಮೊದಲು ಬಣ್ಣ ಮಾಡ್ಬಿಟ್ಟು, ಅಂದ್ರೆ ಡೈ ಮಾಡ್ಬಿಟ್ಟು ಆಮೇಲೆ ವೀವ್ ಮಾಡ್ತಾರೆ. ನಮ್ದು ಹಾಗಲ್ಲ, ನಮ್ದು ಪೂರ್ತ ವೀವ್ ಮಾಡ್ಬಿಟ್ಟು ಆಮೇಲೆ ಬಣ್ಣ ಹಾಕ್ತೀವಿ ನಾವು. ನಮ್ದು ಫೋಲ್ಡ್ ಆಗೋದಿಲ್ಲ. ಅಂದ್ರೆ ಎಲ್ಲಿ ಇವಾಗ ಬನಾರಸ್ ಸೀರೆ, ಕಾಂಜೀವರಮ್ಮು, ಧರ್ಮಾವರಂ ಸೀರೆ ಎಲ್ಲಿ ಕೂತ್ಕೊಂಡ್ರೆ ಅಲ್ಲೇನೆ ಅಷ್ಟು ಅದೇ ಜಾಗದಲ್ಲಿ ಹೆಂಗೆ ಮರ್ಚ್ಕೊಂಡಿರ್ತೈತೋ ಅದೇ ರೀತಿ ಫೋಲ್ಡ್ಸ್ ಬರ್ತಾ ಇದೆ. ನಮ್ದು ಫೋಲ್ಡ್ಸ್ ಬರೋದಿಲ್ಲ. Highly twisted yarn crepe silk ಆಗಿರೋದ್ರಿಂದ ಅದು ನಮ್ಗೆ ಆ ಥರ ಕಾಣ್ತದೆ. ಈ ಜಾರ್ಜೆಟ್ ಇದೆಯಲ್ಲ, ಅದು ವಾರ್ಪು ವೆಫ್ಟ್ ಎರಡೂನು, ಅಂದ್ರೆ ಹಾಸು ಹೊಕ್ಕು ಎರಡೂನು ಹೈ ಟ್ವಿಸ್ಟೆಡ್ ಯಾರ್ನ್ ಆಗಿ ಮಾಡ್ತಾರೆ. ಅದು ಸ್ವಲ್ಪ ಡೀನಿಯರ್ ಕಡಿಮೆ ಇರ್ತೈತೆ. ಬಿನ್ನಿಯವ್ರು ಮೊದಲು ಸಿಲ್ಕು, ಉಲ್ಲನ್ನು, ಕಾಟನ್ನು, ಪಾಲಿಯೆಸ್ಟರ್ ಎಲ್ಲಾನು ಮಾಡ್ತಾ ಇದ್ರು. ಈಗ ಆ ಬಿನ್ನಿ ಮಿಲ್ ಮುಚ್ಚೋಗಿರೋದ್ರಿಂದ ಈಗ ಬರೀ ನಾವು ಮಾತ್ರ ಮಾಡ್ತೀವಿ, ಕ್ರೇಪ್ ಸಿಲ್ಕು ಮತ್ತೆ ಜಾರ್ಜೆಟ್ ಸಿಲ್ಕ್ನ ಮಾತ್ರ ಮಾಡ್ತೀವಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ Mysuru silk one of the identity ID ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ಆಗಿದೆ ಇದು. ಇದಕ್ಕೆ GI tag ಬಂದಿದೆ. ಕ್ರೇಪ್ ಸಿಲ್ಕ್ ಇದೆಯಲ್ಲ, ಅದು ಎಲ್ಲರೂ ತಯಾರು ಮಾಡೋದಕ್ಕಾಗೋದಿಲ್ಲ, ಮೈಸೂರು ಸಿಲ್ಕ್ ಮಾತ್ರ ತಯಾರಾಗುತ್ತೆ. ಅದಕ್ಕೋಸ್ಕರ ಮೈಸೂರು ಸಿಲ್ಕ್ಗೆ ಆ ಒಂದು GI tag ನ ಕೊಟ್ಟಿದ್ದಾರೆ. ಮೈಸೂರು ಸಿಲ್ಕ್ ಯಾವ ವೈಶಿಷ್ಟ್ಯತೆ ಅಂದ್ರೆ, ಅದು ವಾಟರ್ ಪ್ರೂಫ್ ಆಗಿರೋದ್ರಿಂದ ಫೋಲ್ಡ್ ಆಗೋದಿಲ್ಲ. ಕ್ರೇಪ್ಗೋಸ್ಕರ, ಆ ವೀವ್ಗೋಸ್ಕರ GI tag ಸಿಕ್ಕಿದೆ ಅದಕ್ಕೆ. ಬರೀ ಜರಿ ಥ್ರೆಡ್ ತಗೊಂಡ್ರೆ 100 ಗ್ರಾಮ್ಸ್ ನಲ್ಲಿ 33 ಗ್ರಾಮು ಸಿಡ್ಲಘಟ್ಟ ಇಂದ ತರಿಸಿರ್ತಕ್ಕಂಥ ಸಿಲ್ಕ್ ಇರ್ತೈತೆ. ಅದರ ಮೇಲೆ ಈ 65% ಸಿಲ್ವರ್ ಟೇಪ್ ನ ಸಿಲ್ವರ್ ಸಣ್ಣದಾಗಿ ಟೇಪ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಸುತ್ತೀವಿ. ಸುತ್ತಬಿಟ್ಟು ಅದನ್ನ ನಾವು ಗೋಲ್ಡ್ ನಲ್ಲಿ ಡಿಪ್ ಮಾಡಿಬಿಟ್ಟು ಅದನ್ನ ಗೋಲ್ಡ್ ಪ್ಲೇಟಿಂಗ್ ಅಂತ ಬರ್ತದೆ. 0.65% ಇರ್ತೈತೆ. 65% ಸಿಲ್ವರು, 0.65% ಗೋಲ್ಡ್. ಇದು 22 to 28 ಡೀನಿಯರ್ನಲ್ಲಿ, ಡೀನಿಯರ್ ಅಂದ್ರೆ ಸಿಲ್ಕಿನ ಒಂದು ದಪ್ಪ, ಒಂದು ಥಿಕ್ನೆಸ್ ಡೀನಿಯರ್ ಅಂತ. ಅದನ್ನ ಡೀನಿಯರ್ಗಳಲ್ಲಿ ನಾವು ಅಳತೆ ಮಾಡ್ತೀವಿ. ಅದನ್ನ ಆ ಒಂದು ಸಿಲ್ಕ್ ಮೇಲೆ, ಥ್ರೆಡ್ ಮೇಲೆ ನಾವು ಅದನ್ನ ಟೇಪ್ ಮಾಡ್ತೀವಿ. ಇದು ಸಹಿತ 5.5 ಮೀಟ್ರು, 8 ಮೀಟರ್ ಸೀರೆಗಳನ್ನ ತಯಾರು ಮಾಡ್ತೀವಿ ನಾವು. ಇವಾಗ ಕೆಲವು ಆರ್ಡರ್ಸ್ ಬರ್ತೈತೆ, ಇವರು ಕಚ್ಚೆ ಹಾಕಿ ಉಡ್ತಕ್ಕಂಥ ಹೆಂಗಸರುಗಳಿಗೆ ಅವರು 8 ಮೀಟರ್ ಸೀರೆಗಳನ್ನ ಕೊಂಡ್ಕೋತಾರೆ. ಬಾಕಿ ಅಂತೆ 5.5 ಮೀಟರ್ ಕರೆಕ್ಟ್ ಆಗಿರ್ತೈತೆ. ನಮ್ದು ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮ ಮೈಸೂರು ಸಿಲ್ಕ್ ವಿಶೇಷತೆ, ಆ ಕೊನೆಯಲ್ಲಿ ಅಂಚಿನಲ್ಲಿ ಪ್ರತಿಯೊಂದು ಸೀರೆಗೂ ಒಂದೊಂದು ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ನ ನಾವು ಡಿಕೋಡ್ ಮಾಡಿದ್ರೆ ಅದು ಯಾರು ತಯಾರು ಮಾಡಿದ್ದು, ಎಷ್ಟನೇ ಇಸ್ವಿನಲ್ಲಿ ತಯಾರಾಯ್ತು, ಯಾರು ತಯಾರು ಮಾಡಿದ್ರು ಎಲ್ಲನೂ ಮಾಹಿತಿ ಅದ್ರಲ್ಲಿ ಸಿಗ್ತೈತೆ. ಅದರಲ್ಲಿ ನಾವು ಕ್ರೇಪು ವೈಟ್ ತಗೊಂಡು ಅದ್ರ ಮೇಲೆ ಪ್ರಿಂಟ್ ಮಾಡ್ತಾ ಇದ್ದ ಡಿಸೈನ್ಸು. ನಾನು ಅಲ್ಲಿದ್ದಾಗ ಈ ಬಾರ್ಡರ್ಸ್ನ ಮೊದಲು ಕನ್ವೆನ್ಷನಲ್ ಮೆಥಡ್ ಡೈಯಿಂಗ್ ಮಾಡ್ತಾ ಇದ್ರು, ಬಾರ್ಡರ್ ಡೈಯಿಂಗು. ಅದನ್ನ ಪ್ರಿಂಟಿಂಗ್ ನಲ್ಲಿ ಮಾಡೋದಕ್ಕೆ ನಾನು ಶುರು ಮಾಡಿದೆ. ಅದು ಇವಾಗಲೂ ನಡೀತಾ ಇದೆ. ಅದು ಬಹಳ ಪರ್ಫೆಕ್ಟ್ ಆಗಿ ಬರ್ತೈತೆ, ಒಳಗಡೆ ಸೀಪ್ ಆಗೋದಿಲ್ಲ ಏನು ಕಲರು. ಈ ಇದರಲ್ಲಿ ಕನ್ವೆನ್ಷನಲ್ ಡೈಯಿಂಗ್ ನಲ್ಲಿ ಏನಾಗುತ್ತೆ ಅಂದ್ರೆ ಕಲರ್ ಒಳಗಡೆ ಸೀಪ್ ಆಗೋಗ್ಬಿಡುತ್ತೆ, ಅಂದ್ರೆ ಒಳಗಡೆ ನುಗ್ಗುತ್ತೆ ಕಲರ್. ಇದನ್ನ ತಪ್ಪಿಸೋದಕ್ಕೋಸ್ಕರ ಮತ್ತು ಸಣ್ಣ ಬಾರ್ಡರ್ಸ್ ನ ಅಲ್ಲಿ ಮಾಡೋದಕ್ಕಾಗೋದಿಲ್ಲ, ಬಹಳ ಕಷ್ಟ ಆಗ್ತೈತೆ. ಇವಾಗ ಸಿಂಗಲ್ ರಿಪೀಟ್ ಅಂದ್ರೆ ಸಣ್ಣ ಬಾರ್ಡರ್, ಡಬಲ್ ರಿಪೀಟ್ ಅಂದ್ರೆ ಅದಕ್ಕಿಂತ ಸ್ವಲ್ಪ ದೊಡ್ಡದು. ರಿಪೀಟ್ ಹೆಚ್ಚಿಗೆ ಆದಂಗೆ ನಂಬರ್ಸ್ ಜಾಸ್ತಿ ಆಗ್ತೈತೆ. ಸೊ ಅದನ್ನು ನಾವು ಸೀರೆ ಸೆರಗು ಮತ್ತೆ ಸೀರೆ ಬಾರ್ಡರ್ಸ್ ನ ಕಟ್ಬಿಟ್ಟು ಅದನ್ನ ಕನ್ವೆನ್ಷನಲ್ ಮೆಥಡ್ ನಲ್ಲಿ ಅದನ್ನ ಡೌನ್ ಮಾಡ್ತೀವಿ. ಸಾಮಾನ್ಯಕ್ಕೆ ಅದು ಮೇಲ್ಗೆ ಆಗೋದಿಲ್ಲ, ಯಾಕೆಂದ್ರೆ ನಾವು ವಾಟರ್ ಪ್ರೂಫ್ ಮಾಡಿರ್ತೀವಿ. ಅಕಸ್ಮಾತ್ ಏನಾದ್ರೂ ಆಯ್ತು ಅಂದ್ರೆ ಅದನ್ನ ತಕ್ಷಣ ನಾವು ಸೋಪ್ ನೀರಿನಲ್ಲಿ ವೆರಿ ವೆರಿ ಸಾಫ್ಟ್ ಸೋಪ್ ಆಗ್ಬೇಕು, ಅದಕ್ಕೆ ಸ್ನಾನಕ್ಕೆ ಬಳಸಿರ್ತಕ್ಕಂಥ ಸೋಪ್ನಲ್ಲಿ ಅದನ್ನ ತೊಳೆದ್ರೆ ಹೊರಟಾಗುತ್ತೆ. ಅದನ್ನ ತಗೊಳ್ಕೊಂಡು ಪೇಪರ್ ಹಾಕ್ಬಿಟ್ಟು ಪೇಪರ್ನಲ್ಲಿ ಸುತ್ತ ಒಳಗಡೆ ಇಡ್ಬೋದು. ಮತ್ತೆ ಇವಾಗ ನಾವು ವರ್ಷಕ್ಕೆ ಒಂದ್ಸಾರ್ತಿ ಅದನ್ನ ಕಾಂಪಿಟಿಷನ್ ಇಡ್ತೀವಿ. ಯಾರು ಹಳೆ ಸೀರೆಗಳನ್ನ ತಗೊಂಡ್ಬಂದು ಪ್ರದರ್ಶನ ನಮ್ಮ ನೋಡ್ತೇವೋ ನಾವು ಅದರ ಗುಣಮಟ್ಟ ಇದನ್ನೆಲ್ಲ ಪರೀಕ್ಷೆ ಮಾಡ್ಬಿಟ್ಟು ಅದಕ್ಕೆ ಅವರಿಗೆ ಪ್ರೈಸ್ ಕೊಡ್ತೀವಿ. ಹಳೇ ಡಿಸೈನ್ಸ್ ಇವಾಗಲೂ ಕೆಲವರು ಸೀರೆ ಇಟ್ಕೊಂಡಿದ್ದಾರೆ. ಹಳೆ ಡಿಸೈನ್ಸ್ ನ ನಾವು ಪ್ರದರ್ಶನ ಮಾಡಿದ್ದಕ್ಕೆ ಅವರು ಅಷ್ಟು ವರ್ಷ ಇಟ್ಕೊಂಡಿರೋದಕ್ಕೋಸ್ಕರ ಅವ್ರಿಗೆ ಒಂದು ಬಹುಮಾನ ನಾವು ಕೊಡ್ತೀವಿ. ಅದು ಸಾಫ್ಟ್ ಸಿಲ್ಕ್ ನಲ್ಲಿ ನಾವು ಹೊರಗಡೆ ಕೊಟ್ಟು ರೆಡಿಮೇಡ್ ಶರ್ಟ್ಸ್, ಶಲ್ಯ ಮತ್ತೆ ಪಂಚೆಯನ್ನು ಮಾತ್ರ mysuru silk ನಾವು ಸೀರೆಗೆ ಯಾವ ಸಿಲ್ಕ್ ಉಪಯೋಗಿಸ್ತೀವೋ, ಯಾವ ರೀತಿ ಹೈಲಿ ಟ್ವಿಸ್ಟೆಡ್ ಯಾರ್ನಲ್ಲಿ ಮಾಡ್ತೀವೋ ನೇಯ್ಗೆ ಅದೇ ರೀತಿ ಮಾಡ್ಬಿಟ್ಟು ಅದಕ್ಕೆ ಸಣ್ಣದು ಅಥವಾ ಒಂದು ರಿಪೀಟ್ ಎರಡು ರಿಪೀಟ್ ಗೋಲ್ಡ್ ಬಾರ್ಡರ್ ಹಾಕ್ಬಿಟ್ಟು ಪಂಚೆಗಳನ್ನ ತಯಾರು ಮಾಡ್ತೀವಿ, ಶಲ್ಯಗಳನ್ನ ತಯಾರು ಮಾಡ್ತೀವಿ. ಈಗ ಡಿಮಾಂಡ್ ಜಾಸ್ತಿ ಆಗಿರೋದ್ರಿಂದ ಕೇವಲ 300 ಸೀರೆ ಮಾತ್ರ ತಯಾರು ಮಾಡ್ತಾರೆ. ಈಗ ನಮ್ಮಲ್ಲಿ ಕುಶಲ ನೇಯ್ಗೆಕಾರರು ಸಹಿತ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ರಿಟೈರ್ಡ್ ಆಗಿರ್ತಕ್ಕಂಥ, ನಿವೃತ್ತಿ ಹೊಂದಿರತಕ್ಕಂಥ ವೀವರ್ಸ್ನೇ ನಾವು ಅಪಾಯಿಂಟ್ ಮಾಡ್ಕೊಳ್ತಾ ಇದ್ದೀವಿ.
ಮೈಸೂರ್ ಸೀಮೆ ಹೆಣ್ಣು ನೋಡು, ಇವಳ್ ಮೈಸೂರ್ ರೇಷ್ಮೆ ಸೀರೆ ನೋಡು.
mysuru silk ಕುರಿತು ಮಾಹಿತಿಯನ್ನು ನೀಡಿದವರು ಕೆಎಸ್ಐಸಿಯ ನಿವೃತ್ತ ಮುದ್ರಣ ವಿನ್ಯಾಸಕರಾದ ತಾರು ನಟರಾಜ ಅವರು.
Mysuru brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.